ಹೋಯ್ತು ನೋಡ್ರಿ ಅಪ್ಪ ಈ ಎಣ್ಣೆ ಮಾರ ಜೀವನ. ಎಲ್ಲಿ ಬೇಕಲ್ಲಿ ಅಡ್ಡಾಡಿ ಎಣ್ಣೆ ಮಾರಿದ್ರೆ ಒಬ್ರು ತಗನಕ ಬರುವಲ್ರು. ಎಣ್ಣೆ ಮಾರಿಕೆ ಅಂತ ಒಂದ್ ಯಾವ್ದಾರ ಹುಡುಗಿ ನೋಡಿ ಮದುವೆ ಆಗ್ಬೇಕಂದ್ರ ಒಂದು ಗಂಟು ಬೀಳುವಲ್ರಿ, ಒಂದು ಗಂಟೆ ಬೀಳುವಲ್ವ. ಹೋಗ್ಲ್ರಿ, ಹುಡುಗಿ ಗಂಟು ಬೀಳಿಲ್ಲಕ್ರಿ ಏನಾತ? ಯಾವರ ಒಂದು ಎರಡು ಮೂರು ಹಾಡ್ದದು ಅಂಟ್ಯಾರ ಗಂಟು ಬೀಳ್ತಾವಲ್ರ, ಅವು ಸತಿಗೆ ಗಂಟು ಬೀಳುವಲ್ರಿ ಅಪ್ಪ. ನೋಡಾಕ್ ನಮ್ಮದು ಪ್ಯೂವರ್ ಪ್ಯೂವರ್ ಎಣ್ಣೆ ಐತ್ರಿ ನಮ್ದು. ಎಣ್ಣೆ ಬೇಕಣ್ರಿ ಎಣ್ಣೆ, ಒಳ್ಳೆಣ್ಣೆ, ಶೇಂಗಾ ಎಣ್ಣೆ, ಅಗಸಿನ ಎಣ್ಣೆ, ಕುಸ್ಬಿ ಎಣ್ಣೆ, ಒಳ್ಳೆ ತಾಜಾ ಎಣ್ಣೆ ಐತ್ರಿ ನಮ್ಮ ಕಡೆಗೆ. ನಮಗ ಬಣಕಾರ್ ಸಿಪುತ್ರಪ್ಪ ಅವನ ಎಣ್ಣೆ ಬೇಕಾದ್ರೆ ಸ್ವಲ್ಪ ಒಳೊಳಕ್ ಬರ್ತೈತಿ ನೋಡ್ರಿ. ಯಾಕಂದ್ರ ವಯಸ್ಸಾಗೈತಿ ನೋಡ್ರಿ ಅವಂದು, ಹಿಂಗಾಗಿ ಸ್ವಲ್ಪ ಒಳೊಳಕ್ ಬರ್ತೈತಿ. ಇನ್ನು ನಮ್ಮ ತಳವಾರ ಪೆದ್ರಾಜಪ್ಪ ಮಾವನ ಎಣ್ಣೆ ಮಾತ್ರ ಪಕ್ಕ ಗಟ್ಟಿ ಐತಿ ನೋಡ್ರಿ. ಯಾಕಂದ್ರೆ ಕಸುವಾಗಿ ಅದನಲ್ಲ, ಅದಕ್ಕ ಮಸ್ತ್ ಬರ್ತೈತಿ. ಇನ್ನು ನಮ್ದೈತಿ ನೋಡ್ರಿ, ಸ್ವಂತ ಗಾಣದಾಗ ಹಾಕಿ ತಿರುಗಿಸ್ಗೆ ಅಂತ ತಗೊಂಬಂದನ್ರಿ ಒಳ್ಳೆ ಪ್ಯೂವರ್ ಎಣ್ಣೆ. ಈ ಒಂದ್ ಸತಿ ಅವ್ರದ್ರಾಗ ಹಾಕಾಕ ಶುರು ಮಾಡಿದೆ ಅಂದ್ರ ಒಂದ್ ಬುಟ್ಟಿ ಎರಡು ಸತಿ ತಳ್ಯಾಕ ಮ್ಯಾಕ ಮಾಡಿ ಬುಟ್ಟಿ ಅಂದ್ರ ಹಿಂಗ ಹಿಂಗಾಗಿ ಬಿಡ್ಬೇಕ್ರಿ. ಬರ್ರಿ ಯಾರಿಗ್ ಬೇಕ ಬರ್ರಿ ಬರ್ರಿ, ನಿಮ್ ಮುದುಗ ಒಟ್ಟು ಮುಂದಕ್ಕೆ ಬರ್ಸ್ತ ಬರ್ರಿ.
ತರವಲ್ಲ ತಗ್ಗಿ ನಿನ್ನ ತಂಬೂರೀಶ್ವರ ಬರ್ದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗ್ಗಿ ನಿನ್ನ ತಂಬೂರೀಶ್ವರ ಬರ್ದೆ ಬಾರಿಸದಿರೋ ತಂಬೂರಿ.
ತರವಲ್ಲ ತಂಗಿ ನಿನ್ನ ತಂಬೂರಿ.
ಸರಸ ಸಂಗೀತದ ಕುರುಹುಗಳರಿಯದ, ಸರಸ ಸಂಗೀತದ ಕುರುಹುಗಳರಿಯದ ಬರದೆ ಬಾರಿಸದಿರೋ ತಂಬೂರಿ.
ನಮಸ್ಕಾರ ಒಳ್ಳೆ ಎಣ್ಣೆ ಮಾರ ಮುಳ್ಳು ಹುಡುಗ, ಯಾವೂರಪ್ಪ ನಿಂದ?
ನಾನಪ್ಪ ಮಾವ ನಿಮ್ಮಳಿಯ ಸೂರ, ಒಳ್ಳಣ್ಣಿ ಮಾರ ಬರ್ದುರ.
ಲೇ ಸೂರ, ಇದೇನ್ ಮಾಡಾಕತ್ತಿಲೆ? ನಿನ್ನ ಮೈಯ ತುಂಬ ನೊಣ ಗಂಟು ಬಿದ್ದ ಸತ್ತ ಹೆಗ್ಗಣ ವಾಸನೆ ಬ ಸತ್ತ ಹೆಗ್ಗಣ ವಾಸನೆ ತರ ಬರಕತ್ತೈತಲೆ ನಿನ್ನ ಮೈಯಾಗ.
ಏನ್ ಮಾಡೋದಪ್ಪ ಮಾವ, ನಿನ್ನ ಮಗಳು ಪಡಿಬೇಕಾದ್ರ ನಾವ್ ಯಾವ್ದಾರ ಒಂದ್ ವ್ಯಾಪಾರ ಮಾಡಬೇಕಲ್ಲ.
ಅಂದ್ರ
ನನ್ನ ನಿನ್ನ ಮಗಳು ಮದುವೆ ಆಗ್ಬೇಕಾದ್ರ ನಾ ಯಾವ್ದಾರ ಒಂದು ಉದ್ಯೋಗ ಮಾಡಿದ್ರ ಆಕಿ ನನ್ನ ಮದುವೆ ಅಕ್ಕನಿ ಅಂತಾಳ, ಇಲ್ಲಕ್ಕಂದ್ರ ನನ್ನ ಮದುವೆ ಆಗಂಗಿಲ್ಲ ಅಂತಾಳ.
ಲೇ ಬೇಬರ್ಸಿ, ಲೇ ಬೇಬರ್ಸಿ, ಮಾನ ಮರ್ಯಾದೆ ಏನಾರ ಐತಲ್ಲಿ? ನನ್ನ ಅಳಿಯ ಪೊಲೀಸ್ ಹಾಕನಂತೇಳಿ ಊರ್ ತುಂಬ ಡಾಂಗ್ರ ಸಾರ್ಸೇನಿ. ನೀ ನೋಡಿದ್ರ ಅಗಸರ್ ನಾಯಿಗತಿ ಕೈಯ ಡಬ್ಬಿ ಹಿಡ್ಕಂದ ತಿರ್ಗಾಕತ್ತಿರಲಿ ಮಗನ. ನಿನಗೇನಾರ ಮಾನ ಮರ್ಯಾದೆ ಐತಲ್ಲಿ ಮಂಗ್ಯನ ಮಗನ?
ನೋಡು ಮಾವ, ನೀನು ನನ್ನ ಏನಾರ ಬೈ, ಆದ್ರ ನಿನ್ನ ಮಗಳ ಸಂಬಂಧ ನಾ ಏನು ಮಾಡಾಕಂದ್ರ ತಯಾರದನಿ.
ಹಂಗಾದ್ರ ಹಿಂಗ್ ಮಾಡಲಿ ನನ್ನ ಅಳಿದೇವ್ರ,
ಹೆಂಗ ಹೇಳು ಮಾವ, ಹೆಂಗ ಹೇಳ?
ನಿನಗ ನನ್ನ ಮಗಳು ಬೇಕಲ್ಲಲ್ಲಿ?
ಬೇಕು ಮಾತ್ ನಾನು ತಲೆ ಹಿಡ್ಸಿದ ಅದು ಬೇಕು ಮಾವ, ಬೇಕ. ನಿನ್ನ ಮಗಳಿಗೆ ಕೊಳ್ಳಾಗ ತಾಳಿ ಕಟ್ಟೋದ ಅಷ್ಟ ತಡ ಮರಿದಿನಲ್ಲ, ವೈಕ್ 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 ಅಂತ ವಾಂತಿ ಮಾಡಿಸ್ಬಿಡ್ತಾನೆ.
ಲೇ ಬೇಬರ್ಸಿ, ವಾಂತಿ ಬರಸಂತಿ ಮೊದಲು ಶಾಂತಿ ತಗ. ನನ್ನ ಮಗಳ ಸಂಬಂಧ ನೀ ಯಾವ ವ್ಯಾಪಾರ ಮಾಡಾಕ ತಯಾರದಿಲ್ಲ.
ನೋಡು ಮಾವ, ಬೆಕ್ಕದ್ ಹೇಳ, ನಾಚಿಗೆ ಬಿಟ್ಟು ಮಾಡ್ತಾನೆ.
ಹಂಗಾದ್ರ ಹಿಂಗ್ ಮಾಡಲಿ, ನಮ್ಮೂರ್ ಬಸ್ ಸ್ಟ್ಯಾಂಡ್ನಾಗ ಒಂದು ಬೇನ್ ಗಿಡ ಐತಿ. ಆ ಬೇನ್ ಗಿಡದೊಳಗ ಒಂದು ಹರಕ್ ತಟ್ಟ ಆಸೆನ್ ಕುತ್ಕ ನಮ್ಮ ಗೌಡ್ರ ಜಗದಪ್ಪ ಮಾವನುವ ಒಂದು ಟ ಹಳೆ ಟೈರ್ ತರ್ತಾನೆ, ಒಂದ್ ಕ್ವಿಂಟಲ್ದ ಇಪ್ಪತ್ತು ಕೆ ಜಿ ಮಳಿನೂ ತರ್ತಾನೆ. ರಟ್ ಪುಟ್ಟ ರಟ್ ಪುಟ್ಟ ಬಡ್ಕೊಂತ ಕುತ್ಕ ಒಳ್ಳೆ ವ್ಯಾಪಾರನ ಆಕತಿ.
ನೋಡು ಮಾವ, ನೀ ಹೇಳೋ ವ್ಯಾಪಾರ ಎಲ್ಲ ದೊಡ್ಡ ಲಾಭನ ಐತಿ, ಆದ್ರ ಒಬ್ಬವನಿಗೆ ಕುಂತು ಬಡ್ದು ಬಡ್ದು ಮಾರದಂದ್ರ ಬ್ಯಾಸರಕತಿ. ಒಂದ್ ಕೆಲಸ ಮಾಡು ಮಾವ, ನಾನು ಬಡ್ದು ಬಡ್ದು ತಯಾರು ಮಾಡಿ ಇಡ್ತೇನೆ, ನೀನು ನಿನ್ನ ಮಗಳ ಹೊತ್ತಕಂದ ಇಲ್ಲೇ ಕಲೆದೇವ್ರು ಕೂರ್ಗುಂದ ಬಸಾಪುರ ಬಳ್ಳಿ ಅಂತ ಮಾರಿ ಬಂದ್ಬಿಟ್ರ ದೊಡ್ಡ ಲಾಭನ ಐತಿ ನೋಡು ಮಾವ, ದೊಡ್ಡ ಲಾಭನ ಐತಿ.
ಲೇ ಮಂಗ್ಯನ ಮಗನ, ಪಕ್ಕಿಗೆ ಒದ್ದೆ ಅಂದ್ರ ಪಕ್ಕಿಗೆ ಒದ್ದೆ ಅಂದ್ರ ಮಾರ್ ಎನ್ನದ ಗೊರ್ಲ್ ಎತ್ತಿದ ಗಾಂಜಾ ದಂಟಾಗಿರ್ಬೇಕ. ನಾನಂದ್ರೇನ, ನನ್ನ ವರ್ಚಸ್ ಅಂದ್ರೇನ, ನನ್ನ ಮಗಳ ಗಂಡ ಅಂದ್ರೆ ಹೆಂಗಿರ್ಬೇಕು ಗೊತ್ತನ್ಲೆ? ಇಲ್ಲಿ ಅಷ್ಟ್ರು
ಏನೈತಿ ಮಾವ ನಿಂದ ಮಗಳ ಹತ್ರ ಅಂತದ್ ಏನೈತಿ?
ಲೇ ಲೇ ಮಗನ, ಸುತ್ತ ಹಳ್ಳ್ಯಾಗನ ಹುಬ್ಬಿಕಾಯಿ ಹೆಚ್ಚಿ ನೋಡಿರ್ಬೇಕ. ಅದನ್ನೆಲ್ಲ ಬಿಟ್ಟು ಕುಂಚು ಕೊರುವಂಗ ಕೈಯಾಗ ಡಬ್ಬಿ ಹಿಡ್ಕೊಂಡ್ ತಿರ್ಗಾಕತ್ತೀರಲ್ಲೇ ಮಗನ. ಸರಳಾಗಿ ಮನಿ ನಡಿ, ಆ ಡಬ್ಬಿ ಮನ್ಯಾಗಿಟ್ಟ ದೌಡನ ಬಾ. ನಾನು ಒಟ್ಟು ಗೌಡ್ರ ಮನೆಗೆ ಹೋಗಿ ಬರ್ತಾನೆ. ನಾನು ನನ್ನ ಮಗಳಿಗೆ ಹೇಳ್ತಾನೆ ದೌಡ್ ಬಾರುವ ಮನೆಗೆ ಅಂತಂದ. ನೀನು ಸರಿ ಮತ್ತು
ಆಯ್ತು ಮಾವ, ಹೋಗಿ ಬಾ ಹೋಗಿ ಬಾ.
ನಿಮ್ಮ ಹೊರಗೆ ಬಾ.
ಹೋಗಲೇ ಮಾವ ಹೋಗು. ನಿನ್ನ ಮಗಳ ಯಾವ ಉದ್ಯೋಗ ಮಾಡಂತಾಳ ಆ ಉದ್ಯೋಗ ಮಾಡಿ ಅವಳು ಮನಸ್ಸು ಗೆದ್ದು ಅವಳು ಕೊಳ್ಳಿಗೊಂದು ಗುದ್ದಿ ಕಟ್ಟಿ ನೀನ ಅಜ್ಜಕ್ಕಿಯನ್ನ ಸುದ್ದಿ ತಿಳಿಸ್ಲಿಲ್ಲ ಅಂದ್ರ ನಾನ ಸರದಾರ ಸೂರ್ಣ ಅಲ್ಲ.
नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया। नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया।
ಏನ ಹುಡುಗಿ ನಿನ್ನ ರೇಟ, ಬರತನಿ ಒಂದ ದಿನ ನೈಟ, ಸಿಗದಿರಬೇಕ ನಿನ್ನ ಗೇಟ,
ಹಾ
ಮಾಡೋಣ ಫಸ್ಟ್ ಡೇಟ, ಆರ್ಸಿರ್ಬೇಕು ಕ್ವಾಣೆನ ಲೈಟ.
ನಡಿ ಮತ್ ಹೋಗೋಣ ಕೊಣಂಗಿಲ್ಲ ಲೈಟ್ ಆರ್ಸಕ.
ಆಯ್ತು, ನಾನು ರೆಡಿ.
ಯಾವನ ಹೆತ್ತೋ ನಿನ್ನ ನಿನ ಮೋತಿ ಮುಸುಡಿಯನ್ನ, ಯಾವನ ಕಟ್ಟೋ ನಿನ್ನ ನಿನ ಬಾಯಿಗೆ ಹಾಕ್ತೀನಿ ಮಣ್ಣ.
ನಾನು
ಕಳ್ಳ ಶಿವ ಮಳ್ಳ ಶಿವ ಕಳ್ಳ ಶಿವ ಸುಳ್ಳ ಶಿವ, ಕಳ್ಳ ಶಿವ ಮಳ್ಳ ಶಿವ ಕಳ್ಳ ಶಿವ ಸುಳ್ಳ ಶಿವ ಕಳ್ಳ ಶಿವ ಹುಬ್ಬ ಶಿವ. ಯಾವನ ಹೆತ್ತೋ ನಿನ್ನ ನಿನ ಮೋತಿ ಮುಸುಡಿಯನ್ನ, ಯಾವನ ಕಟ್ಟೋ ನಿನ್ನ ನಿನ ಬಾಯಿಗೆ ಹಾಕ್ತೀನಿ ಮಣ್ಣ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬುಡಲೇನ ನನ್ನ ಗಾಡಿ, ಹೆಂಗ ಅಕ್ಕತಿ ಮನದಾಗ. ಹುಡುಗಿ ಹೋಗ ನಡಿ ಸಾಲಿ ಸಂಧ್ಯಾಗ.
ಆ ಮುಗಿತಾ?
ಮುಗಿತಾ?
ಏ ಹೇಳ, ನಾ ರೆಡಿ.
ನಾನು ರೆಡಿನಾ? ಕಾಕ ರೆಡಿ ಇಲ್ಲ ಅಲ್ಲಿ, ಕಾಕ ಸೊನ್ನಿ ಮಾಡಾಕತ್ತಾನ.
ಹಾ ಇಲ್ಲ.
ಅದಿರ್ಲಿ, ಒತ್ತಿ ಗುದ್ದಿಗ ನೀನು ಕೊರಳು ಕಟ್ಟಕ್ ನನ್ನ ದನ ಗಿನ ಮಾಡಿಯನ?
ಏ ಹುಚ್ಚಿ, ದನ ಕಟ್ಟ ಗುದ್ದಿದ್ಲಿ ಅದು ಕಟ್ಗಿದ ಕಟ್ಗಿದ. ಈ ಸೂರ ನಿನ್ನ ಕೊಳ್ಳಿ ಕಟ್ಟದ ಬಳ್ಳಿ ಗುಡ್ದನ ಬಂಗಾರ ತಾಳಿ ಬಂಗಾರ ತಾಳಿ.
ಹೌದೌದು, ನೀ ನನ್ನ ಕೊರಳಿಗೆ ತಾಳಿ ಕಟ್ತಿ ಬಂಗಾರದ ಅನ್ಕೊಂಡ್ ನನ್ನ ಕೊರಳು ನಿನಗೆ ಕಟ್ಟೇ ಬಿಡ್ತೇನ ಕೈಯಾಗ.
ನೀವು ಒಪ್ಪಲಿಕ್ಕಂದ್ರು ಬಿಡಂಗಿಲ್ಲ ಈ ಸೂರ. ಒತ್ತ ಇದ್ದಾದ್ರೆ ಹೊತ್ಕೊಂಡೋಗಿ ನಿನಗೆ ಕೊಳ್ಳಿಗೆ ತಾಳಿ ಕಟ್ಲಿಲ್ಲ ಅಂದ್ರ ನಾನ ಗಂಡಸಲ್ಲ.
ಅಯ್ಯಯ್ಯ ಗಂಡಸ, ಮೊದ್ಲಿದು ತಂದಿಯಲ್ಲ ಡೂಪ್ಲಿಕೇಟ್ ಎಣ್ಣೆ, ಚಂದಾಗಿ ಹೋಗಿ ಮಾರ್ಕೊಂಡ ಬಾ, ಆಮೇಲೆ ಕಟ್ಟಿ ಅಂತಿ ನನಗ್ ತಾಳಿನ.
ನಿನಗ
ಕಲಬೆರಕಿದೆಲ್ಲ ತಗೊಂಡ್ ಬರ್ತಿ
ನಿನಗೂ ಒಂದ್ ಸ್ವಲ್ಪ ಬಿಡ್ಲಿನ ನಂದೆಣ್ಣಿನ.
ನೀನ್ ಎಣ್ಣಿನ ಬ್ಯಾಡಯಪ್ಪ, ನನಗೇನು ಎಣ್ಣೆ ಬಿಡ್ತಿ?
ಯಾಕ
ನೀನ್ ಎಣ್ಣೆ ನೋಡಿ ಚಂದಾಗಿ ಮಾರ್ಕೊಂಡ ಬಾ, ಆವಾಗ ನೋಡೋಂತಿ.
ಲೇ ಹುಚ್ಚಿ,
ಹೇಳ ಹುಚ್ಚ ನೋಡ, ಯಾವ್ದರ ಮುದುಕಿ ಕ್ಯಾನ್ ಒಳಗ್ ಹಾಕಿ ಬಾ, ಆಮೇಲೆ ನಾ ಹಿಡ್ಕೋತೀನಿ.
ಲೇ ಹುಚ್ಚಿ, ಹೆರ್ತದ ಕೆಡ್ಲಿ ಕೊಟ್ಟನೆ ಅಂತ ಇಷ್ಟಾಕ ಸಿಟ್ಟಾಗಿ ಹೊಕ್ಕಿಲಿ.
ಆ
ಒಂದ್ಸತೆ ನನ್ನ ಎಣ್ಣೆ ತಿಂದು ನೋಡ, ಒಂದ್ ತಿಂಗಳದ ಮಟ ನಿನ್ ದಬ್ರೇನು ಒಗ್ಗಣಿ ವಾಸನೆ ಹೋಗಿರ್ಬಾರ್ದ.
ಹೋಗ ನೀನ ಹೋಗ, ನಿಂದ ಮೊನ್ನೆ ತಗೊಂಡ್ ಹೋಗಿ ಎಣ್ಣೆ ನಾನು ಅಡಿಗೆ ಮಾಡ್ದೆ, ಕಾಶಿ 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 ಸಾಕಾಗಿ ಹೋಗ್ಬಿಡ್ತಪ್ಪ, ಯಾವ ವಾಸನಿನೂ ಬರೋವಲ್ದ. ನಡಿಯಾ ನಡಿ, ನಾ ಹೋಗ್ತೀನಿ.
ನಿಂದಿರ್ಲಿ ಬಂಗಾರಿ, ಹೆರ್ತದ ಎಣ್ಣೆ ಕೊಟ್ಟನೆ ಅಂತ ಸಿಟ್ಟಾಗಿ ಹೋಗ್ಬೇಡ. ಹೆರ್ತದ ಎಣ್ಣೆಗಿರೋ ರುಚಿ ನೀರಿನಂತ ಎಣ್ಣೆಯಾಗ ಎಲ್ಲಿ ಬರ್ಬೇಕಲ್ಲಿ, ಎಲ್ಲಿ ಬರ್ಬೇಕ? ಒಂದ್ ಸತಿ ನನ್ನ ಎಣ್ಣೆ ತಿಂದು ನೋಡ, ಮೂರ್ ತಿಂಗಳದಾಗ ನಿನ್ನ ಆಕಾರ ಆಕಾರನ ಬದ್ಲಿ ಆಕತಿ.
ದೊಡ್ಡ ಪೌಷ್ಟಿಕಾಹಾರ ನೋಡಪ್ಪ ನೀನು ಎಣ್ಣೆ ತಿನ್ನಾಕ. ಹೋಗ ನಿನ್ನ ಯಾವ ಎಣ್ಣೆ ಹಚ್ಚಿ ಸರಿಯಾ ಸರಿ ಹೋಗ್ತೀನಿ ನಾನು.
ನಿಂತರೆ ನಿಂದಿರ್ಲಿ ಬಂಗಾರಿ, ನನ್ನ ಒಲವಿನ ಸಿಂಗಾರಿ, ನಿನ್ನ ಕೈ ಹಿಡಿದು ಕುಣಿಯಾಕ ತಯಾರಾಗೈತಿ. ಈ ಉಡಾಳ ಹೋರಿ ಹಾಡಿ ಹೋಗೋ ಬಾರಿ, ನನ್ನ ಮಂಡ ಮೂಗಿನ ಪೋರಿ.
ಎಷ್ಟು ಅಸಹ್ಯ ಮಾಡಿದ್ಯೋ ಮಣ್ಣು ಮೂಗಂತಂದು. ಇದ್ದಿದ್ದು ಮಣ್ಣು ಮೂಗ ಆದ್ರೂ ಇಷ್ಟ ಅಸಹ್ಯ ಮಾಡೋದ?
ಇಲ್ಲಿ ತಗ ಸ್ವಲ್ಪ ದೊಡ್ಡಗಾಯಿ ಮೂಗು ತಗ ದೊಡ್ಡದ
ಹಲೋ. ಮನಸರಡು ಕೂಡುದಕ್ಕ ಇರಬೇಕ ದೈವ ಬಲ, ಹಣೆ ಹಾಕಿ ಕೂಡಿದರ ಹಡೆದವರು ಬೇಕಿಲ್ಲ.
ಅಲಕ.
ಹೇ ಮಿರ್ಚಿ ಮಸಾಲೆ ಹಾಯ್ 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 ಕೊಡ್ತೀನಿ ಬಾರೆ ಮೆಣಸಿನಕಾಯಿ. ಮಿರ್ಚಿ ಮಸಾಲೆ ಹಾಯ್ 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 ಕೊಡ್ತೀನಿ ಬಾರೆ ಮೆಣಸಿನಕಾಯಿ. ರುಚಿ ಬಾಳ ಇರ್ತೈತಿ ಗುಂಟೂರು ಕಾಯ್. ಏ ಹುಡುಗಿ,
ಹೇಳ ಮಾವ.
ಅಲ್ಲಿ ಮಠ ಏನ್ ಮಾಡೋಣ?
ಏನ್ ಮಾಡೋಣ ಗೊತ್ತಿಲ್ಲ ನನಗ.
ಹೊಟ್ಟಿನಿ ಒಂಬತ್ತ ಹುಡುಗಿ ಕರತಿ ಗಮ್ಮತ್ತ, ಹೊಡಿನಿ ಒಂಬತ್ತ ಹುಡುಗಿ ಗರತಿ ಗಮ್ಮತ್ತ, ಕೊಡ್ತೀನಿ ಬಾರೆ ಗುಂಟೂರು ಕಾಯ್. ಸೋಗಲಾಡಿ ಪ್ಯಾಶನ್ ಲೇಡಿ ಸೊಂಟ ಬಳಕಿಸಿ ಮಾಡಿದಿ ಮೋ.
ಏರಿ ಮೇಲೆ ಏರಿ ಆ ಮೇರಿ ಕೆಳಗ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲೋ ಮಾವ.
ಸೋಗಲಾಡಿ ಪ್ಯಾಶನ್ ಲೇಡಿ ಸೊಂಟ ಬಳಕಿಸಿ ಮಾಡಿದಿ ಮೋಡಿ. ಚಳಿಗಾಲ ಬಂದೈತಿ ಚಳಿಬಾಳ ಬಿದ್ದೈತಿ, ಚಳಿಗಾಲ ಜೋರೈತಿ ಚಳಿಬಾಳ ಬಿದ್ದೈತಿ, ಕಳ್ಳಿ ನೀನು ಮಳಿ ಹಂಗ ಇರಬ್ಯಾಡ.
ಹೇಳಮ್ಮವ.
ಹೊಡ್ಡಿನಿ ಒಂಬತ್ತ ಹುಡುಗಿ ಗರದಿ ಗಮ್ಮತ್ತ. ಲಾಲ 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 ಲಾಲ.
ಹೇಳಮ್ಮವ.
ಸರ ಇಂಟ್ರೆಸ್ಟ್ ಬರವಲ್ ಬಿಡ್ರಿ.
ಇನ್ನೊಂದ ಹೊಡಿ ಒಂಬತ್ತ.
ಎಬಿಸಳು ಹವ ಎಬಿಸಳು ಸ್ಟೇಜಿನಾಗ ಬಂದು ಹುಡಿ ಹಾರಿಸಳು. ನಾರತಾಳು ಹುಡುಗಿ ನಾರುತ್ತಾಳು, ಮಲ್ಲಿಗೆ ಹೂವಿನಂಗ ನಾರ್ತಾಳು. ಹೌದಾ?
ಅಲ್ಲಲ್ಲಲ್ಲಲ್ಲಲ್ಲ ಎಬ್ಬಿಸಳ ಹವ ಎಬ್ಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ. ನಾರತಾಳ ಹುಡುಗಿ ನಾರತಾಳ, ಮಲ್ಲಿಗೆ ಹೂವಿನಂಗ ನಾರತಾಳ. ಕೊಡಿಗೆ ಹಚ್ಚ ಬಣ್ಣ ಮಕದಾಗ ಹತ್ತಿ, ಮಂದ್ಯಾಗ ಬರತಾಳ ನಾರಗಂಧ ಹತ್ತಿ. ಕೊಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮಂದ್ಯಾಗ ಬರತಾಳ ನಾರಗಂಧ ಹತ್ತಿ. ಮಾರಿ ತಿರುಗುತ್ತಾಳ ಹುಡುಗಿ ತೇಲಿ ಕಚ್ಚಿ, ಮಾರಿ ತಿರುಗುತ್ತಾಳ ಹುಡುಗಿ ತುಟಿ ಕಚ್ಚಿ. ಎಬ್ಬಿಸಳ ಎಬ್ಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ. ಅಗ್ನಿ ಸಾಕ್ಷಿ ಹುಡುಗಿ ಸನ್ನಿಧಿ ಹಂಗ, ಲಕ್ಷ್ಮೀ ಬಾರಮ್ಮನ ಲಕ್ಷ್ಮಿಯ ಹಂಗ. ಅಗ್ನಿ ಸಾಕ್ಷಿ ಹುಡುಗಿ ಸನ್ನಿಧಿ ಹಂಗ, ಲಕ್ಷ್ಮೀ ಬಾರಮ್ಮನ ಲಕ್ಷ್ಮಿಯ ಹಂಗ. ಪುಟ್ಗೋರಿ ಮದುವಿ ಗೌರಿಯ ಹಂಗ, ಪುಟ್ಗೋರಿ ಮದುವಿ ಗೌರಿಯ ಹಂಗ. ಎಬ್ಬಿಸಳ ಎಬ್ಬಿಸಳ, ಸ್ಟೇಜಿನಾಗ ಬಂದು ಗುಡಿ ಹಾರಿಸಳ. ಲಾ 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 ಲಾ.
ಹೋಗಣ್ರಿ.
ಸುಂದರ ಸಲಿಗೆ ಕೊಟ್ರೆ ಬಹಳ ಮುಂದೆ ಬರಿತೀನಿ.
ಏ ನಾ ರೆಡಿನ, ಅದಕ್ಕಾಗಿ ಸೂರ್ ಅಂತ ಹೆಸರು.
ನಡಿ, ನೀ ರೆಡಿನ ಅದಿ. ಅಯ್ಯ ನನ್ನ ಶೂರ, ನಡಿ ನಡಿ, ಜಾಗ ಖಾಲಿ ಮಾಡಿ. ಇನ್ನೊಂದು ಶೂರ್ ಬರ್ತೈತಲ್ಲಿ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಕತಿ ಮನದಾಗ. ಓಯ್ ಹೋಗೋ ನಡಿ ಕಬ್ಬಿನ, ಹೋಗೋ ನಡಿ ಕಬ್ಬಿನ ಬಡದಾಗ.
ಇವನವನ ಎಲ್ಲಾರು ಸಿಕ್ಕೋರೆಲ್ಲ ನನ್ನ ಮದುವೆ ಮಾಡಾಕ ನಿಂತಾರ್ರಿ. ಯಾರ ಬಂದು ನನ್ನ ಮದುವೆ ಮಾಡ್ಕೊಂತೀನಿ ಅಂತಾರ ಅವ್ರದ್ದು ಲಾಡಿ ಹರಿದು ಕೈಯಾಗ ಕೊಟ್ಬಿಡ್ಬೇಕು ಚೊಣ್ಣದ್ದು.
ಲೇ ಲೇ ಬಂಗಾರಿ, ಯಾರ್ದ ಚಣ್ಣುಲ್ಲಾಡಿ ಹರಿಯಾಕತ್ತಿಯಲ್ಲ ಲೇಪ್ಪ.
ಹಾ ಅವನ ಅವನು ಹೋದ್ನಲ್ಲ, ಬೆನ್ನಿಗೆ ಹತ್ತದ ಬೇತಾಳ ಬಂದಂಗ ಬಂದು ಬಿಟ್ಟಾವ, ನಿಂತ ಬಿಟ್ಟ ನನ್ನ ಹಿಂದ.
ಗಂಟು ಬಿದ್ರೇನಾತ, ಮತ್ತೆ ಅವನ ಮದುವೆ ಆಗ್ಬಿಡ್ಬೇಕಲ್ಲ.
ನಾನು ಅವನ ಮದುವೆ ಆಗದು. ಹೇ ಹೀರೋ, ಸಂಗೊಳ್ಳಿ ರಾಯಣ್ಣನಂಗ ನೀ ಇರ್ಬೇಕಾದ್ರ ಅಂದ ತಕ್ಷಣ ನೋಡಂಗ ಹಿಂಗ ಏರ ಬಿಡ್ತು. ಸಂಗೊಳ್ಳಿ ರಾಯಣ್ಣನಂಗ ನೀರ್ ಇರ್ಬೇಕಾದ್ರ ಉಫ್ ಅಂತ ಊದಿದ್ರ ಹಾರೋಗ ಅವನ ಮದುವೆ ಮಾಡ್ಕೊಳ್ಳೆ
ಅಲ್ಲಿ ಬಂಗಾರಿ, ನೀ ನೋಡಿದ್ರ ಈ ಕುರ್ಗಾರನ ಮದುವೆ ಹಾಕಿ ನಿಂತಿ.
ಆ
ಆ ನಿಮ್ಮ ಅಪ್ಪ ನೋಡಿದ್ರ ಎರಡು ಹಲಿಗೆ ತಗೊಂಡ ಇಡೀ ಊರು ತುಂಬ ಡಂಗ್ರ ಹೊಡ್ಕಂತ ಆ ಸೂರು ಕೊಟ್ಟ ಮದುವೆ ಮಾಡ್ತಾನಂತ. ಹಿಂಗಂದ್ರ ಹೆಂಗಲೇ ನಾನು
ಸಾಧ್ಯನ ಇಲ್ಲ. ನಮ್ಮಪ್ಪ ನಾ ಹೇಳ್ದವನ್ ಜೊತೆನ ಮದ್ವೆ ಮಾಡ್ಬೇಕ, ಇಲ್ಲಾಂದ್ರ ಅವನ ಪರಿಸ್ಥಿತಿ ಬಾಳ ಕಠಿಣ ಆಕೈತಂತ ಗೊತ್ತೈತೆ ನಮ್ಮ ಅಪ್ಪಗೆ.
ಹೋಗ್ಲಿ ಬಿಡ್ಲೇಪ್ಪ. ಈಗರ ಸುದ್ದ್ಯಾಕ ಕೈಯಾಗ ಯಾರ್ದ ಹಾಲಿನ ಗಿಂಡಿ ಹಿಡ್ಕೊಂಬಂದಿಯಲ್ಲ.
ಹೌದಾ, ಹಾಲಿಗೆ ಬಂದಿದ್ದೆ. ಎಲ್ಲೈತ್ ನಿನ್ ಕೂರಿ?
ಕುರಿ ಮುಂದೆ ಇಲ್ಲೇ ಅದಾವ.
ಹಾ
ಈ ಅಲ್ಲಲೇ ಬಂಗಾರ, ನಿನ್ನ ಈ ಗಿಂಡಿ ನಿಂದ ಏನ?
ಹೇಳ ನನ್ನ ಬಂಗಾರು, ಏನು ಮಾತಾಡ್ತೀಯ ನೀನು? ನನ್ನ ಗಿಂಡಿ ನಂದಲ್ದ ಮಂದಿದಿರ್ತತನ.
ಅಲ್ಲಲೇ, ನಿನ್ನ ರಾತ್ರಿ ನನ್ನ ಕುರಿ ದಡ್ಡಿ ಬಂದ ಕೊಟ್ಟೋಗಿದ್ ಗಿಂಡಿ ಇದ ಹೌದಲ್ಲ?
ಹ್ಞೂ, ಅದ ಗಿಂಡಿ.
ಅಲ್ಲಲೇ, ಗಿಂಡಿ ಬಾಯಿ ನೋಡಿದ್ರ ಎಷ್ಟು ಸಾಣದೈತೆ, ಒಳಗೈತಲ್ಲ, ಒಳಗ ಎಷ್ಟು ಅಗಲ ಐತಲ್ಲ ಲೇಪ್ಪ ನಿನ್ನ ಗಿಂಡಿ.
ನೀ ಹೇಳೋ ಮುಂದೆ ಇದ ಗಿಂಡಿನ ನೋಡ, ಬ್ಯಾರ ಕಡೆ ನೋಡ್ಬೇಡ. ಏಯ್, ನನ್ನ ಗಿಂಡಿ ಹಂಗ ಯಾಕ ನಿನಗ ಹಿಂಡಿ ಹಿಂಡಿ ಸಾಕಾಗೈತೇನು?
ಹಿಂಡಿ ಹಿಂಡಿ ಸಾಕಾದಿಲ್ಲ ಲೇಪ. ನಿನ್ನ ಗಿಂಡಿ ನೋಡಿದ್ನಲ್ಲ, ನನಗೆ ಸಾಣದ್ ಕಂಡಂಗಾತ. ಒಂದು ಸತೆ ಹಿಂಡಿದ್ರ ತುಂಬ ತಿಂತ ಮಾಡಿದ್ದೆ ನಿನ್ನ ಗಿಂಡಿ, ಅದು ತುಂಬಲಿಲ್ಲ. ಬಡ ಬಡ ಎದ್ದ ಹಾಲು ದಾಡ್ ಹಿಡ್ಕೊಂಡ ನನ್ನ ಕಾಲ ಕಾಲಿಟ್ಕೊಂಡ ಒಂದು ಸತೆ ಹಿಡಿದು ಜಗ್ಗಿ ಬಿಟ್ರ ನಿನ್ನ ಗಿಂಡಿ ತುಂಬಿ ಬುಗುರ್ ಬಂದ್ ದಂಡ್ಯಾಗ ಆಸೆ ತಟ ತಟ ಹೊಣಗಾಕತ್ತ ನೋಡ.
ಅಬ್ಬಾ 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 ಅಬ್ಬಾ, ಅಷ್ಟು ಫೋರ್ಸ್ ಆಗೈತಾ ನಿನ್ನ ಕುರಿ ಹಾಲು?
ಲೇ,
ಅಷ್ಟಾಕೊಂಡು ತುಂಬಿ ತುಳ್ಕಾಕತ್ತನು.
ನನ್ನ ಆಡು ಒಂದ ಅದು ಒಂದೊಂದು ಮಲ್ಯಾಗ ಒಂದೊಂದು ಚೇರಿಗೆ ಹಿಂಡ್ತೈತಿ ನನ್ನ ಆಡು.
ಆ
ಅದ್ರ ಮಲಿ ನೋಡ್ಬೇಕಲ್ಲ ನೀನು, ಕರ್ರಗ ಒಂದೊಂದು ಗೇಣ್ ಗೇಣದವ.
ಚಂದಾಗ ಮೇವು ಹಾಕಿಯೇನ ಚಂದ ಹಿಂಡತೈತಿ. ಏ, ನಿನ್ನ ಕುರಿ ಅಷ್ಟು ಹಿಂಡತೈತಂದ ದೌಡ್ ದೌಡ ಹಿಂಡೆ ಬಿಡ, ನಾನು ಕರ್ಕೊಂಡು ತಗೊಂಡ್ ಹೋಗೇ ಬಿಡ್ತೀನಿ.
ತಡಿಲಿ ಬಂಗಾರಿ, ಈ ನಿನ್ನ ಗಿಂಡ್ಯಾಗ ಹಾಲು ಹಿಂಡಿ ಕೊಡೋ ಈ ಕುರ್ಬರ್ ಹುಡುಗಗ ಖುಷಿ ಆಗಂಗ ಹೋಗಿ ಒಂದು ಸಾಂಗ.
ಹಾ, ಅಯ್ಯಯ್ಯೋ ನನ್ನ ಜೋಕುಮಾರ, ನನ್ನ ಸರದಾರ, ನನ್ನ ಬಾಳೆ ದಿಂಡು ನೋಡಕ್ ಹೆಂಗಾದ್ರೂ ಸುದೀಪ್ ಇದ್ದಂಗಿದೆ. ಹೊಡೆ ಒಂಬತ್ತ.
ಎತ್ತಲ್ಲ
ಯಶ
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳು ವಯಸ್ಸಿನ್ಯಾಗ. ಹೌದ ಪುರ್ಲೆ. ಅಲ್ಲಲ್ಲಲ್ಲಲ್ಲಲ್ಲ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳು ಸ್ಟೇಜಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳು ಸ್ಟೇಜಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ. ಹೇ ಹಾಲುಗಲ್ಲದಾಗ ಐಶ್ವರ್ಯ ತುಂಬಿ ತುಳಕತತಿ ನಿನ್ನ ಹರೆಯ, ಅಂಗಳದಾಗಿನ ಗಿಳಿ ಮರಿಯ, ಏನು ಚಂದ ನಿನ್ನ ಮರಿ ಕಳ್ಳಿಯ, ತರತುರಿ ಮಾಡ್ತಾಳ ಕುರಿ ಕುರಿ ಬೀಳ್ತಾಳ, ಏನ್ ಚಂದ ಎಳ್ಳಿ ಸೊಂಟ ಕುಣಿತಾಳ, ತರತುರಿ ಮಾಡ್ತಾಳ ಕುರಿ ಕುರಿ ಬೀಳ್ತಾಳ, ಏನ್ ಚಂದ ಎಳ್ಳಿ ಸೊಂಟ ಕುಣಿತಾಳ. ಏ ಹುಡುಗಿ, ನೀನು ಏನ್ ತಿಂದು ಬೆಳೆಸ್ಯಾರ? ಶೇಂಗಾ ಹಿಂಡ?
ನಮ್ಮ ಅವ್ವಂಗ್ ಗೊತ್ತಾ?
ಇಲ್ಲ.
ಅವು ಗೊತ್ತಾತ.
ಬೆಳಗ್ಗೆ ಎದ್ರು ಬರೇ ಒಂದ್ ಇಡ್ಲಿ ತಿಂತೀನಿ ನೋಡು ಅಷ್ಟು.
ಹೌದಾ? ಅವನ್ ಕೇಳು ಇಲ್ಲ, ಅಪ್ಪನ್ ಕೇಳು ಇಲ್ಲ, ಲವ್ ಆಗೋತೆ ನಿನ್ ಮೇಲೆ, ಲವ್ ಆಗೋತೆ ನಿನ್ ಮೇಲೆ. ನೀನೇನ್ ರಾಧೆ ಅಲ್ಲ, ನಾನೇನ್ ಕೃಷ್ಣ ಅಲ್ಲ, ಲವ್ ಆಗೋತೆ ನಿನ್ ಮೇಲೆ, ಲವ್ ಆಗೋತೆ ನಿನ್ ಮೇಲೆ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳ ಮನ್ಸಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳ ಸ್ಟೇಜಿನ್ಯಾಗ, ಮದರಂಗಿ ಬಣ್ಣ.
ಮಾರಿಯಾಗ. ಏ ವಯಸ್ಸಿನ್ಯಾಗ ನೀನು ಸಣ್ಣಾಕಿ, ಹುರ್ರಿ ಪಿಲ್ಲೆ ಪಾನಿಪುರಿ ತಿನ್ನಾಕಿ, ಮಂಗನ ಮುಖ ವಯಸ್ಸಿನ್ಯಾಗ ನೀನು ಸಣ್ಣಾಕಿ, ಹುರ್ರಿ ಪಿಲ್ಲೆ ಪಾನಿಪುರಿ ತಿನ್ನಾಕಿ, ಕೆಂಪನ ಗಲ್ಲ ಪುಟ್ಟು ಸುತ್ತಿ ಪುಲ್ಲ ಊರಗ ನಿಂದು ಬಾರಿ ಶೈಲ, ಕೆಂಪನ ಗಲ್ಲ ಪುಟ್ಟು ಸತ್ತಿ ಪುಲ್ಲ ಊರಗ ನಿಂದು ಬಾರಿ ಶೈಲ. ಏ ಪೋರಿ,
ಇವ ಎಲ್ಲ ಬಾಳ ಕೈ ಕೈ ಹಂಗ ಮಾಡಾಕತ್ತಾನ, ಹೋಗ್ತೀನಿ ಒಳಗ.
ತಡಿಯ, ಇನ್ನೂ ಐತಿ, ಇನ್ನೂ ಬೆಳಕರೆ ಮಟ ಐತಿ.
ಬೆಳಗ್ಗೆ ತನ ಇರಬೇಕು, ಏನ್ ಮಾಡ್ಬೇಕು? ಪೇಮೆಂಟ್ ಬೇಕಲ್ಲ ನನಗೆ.
ಏ ಹಂಗೇನಿಲ್ರಿ, ನಮ್ಮ ಬರ್ಡಿ ಗ್ರಾಮದವ್ರು ನಿಮ್ಮನ್ನ ಹಂಗೆ ಕಳ್ಸಲ್ಲ, ಅತ್ಯಂತ ಪ್ರೀತಿಯಿಂದ
ಹೆಂಗ್ ಕಳಿಸ್ತಾರ?
ಕೊಟ್ಟು ಕಳಿಸ್ತೇವೆ, ಹಂಗ ಕಳಿಸ್ತೇವೆ.
ಅಲ್ಲಿ ಕಾಕ ಕುಂತಾನ.
ಮಾವನ್ ಕೇಳು ಇಲ್ಲ, ಅಕ್ಕನ್ ಕೇಳು ಇಲ್ಲ, ಲವ್ ಆಗೋತೆ ನಿನ್ನಲ್ಲೇ, ಲವ್ ಆಗೋತೆ ನಿನ್ನಲ್ಲೇ. ನೀನೇನ್ ರುಕ್ಕು ಅಲ್ಲ, ನಾನೇ ಕೃಷ್ಣ ಅಲ್ಲ, ಲವ್ ಆಗೋತೆ ನಿನ್ನಲ್ಲೇ, ಲವ್ ಆಗೋತೆ ನಿನ್ನಲ್ಲೇ. ಲಾ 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 ಲಾ.
ಇನ್ನೊಂದ.
ಮತ್ತ ಅವ ಎರಡು ಹಾಕೊಂಡನಂದ್ರ ನೀ ಎರಡು ಹಾಕೊಳವ ಮತ್ತ.
ಮಗನ.
ಬಿಟ್ಟಿ ಏನ ಬಿಡೋ ಮಗ ಅಲ್ಲಿ.
ಇನ್ನೂ ಒಂದಾದ್ರೂ ಹೋಗಿದ್ದೀನಿ.
ಹಾ, ನೀ ಎಷ್ಟು ಹೋಗದ್ರ ನಾನ್ ರೆಡಿನ ಬಾ.
ನೀ ಯಾರ ಯಾವ ಊರ ಗುರ್ತ ಸಿಕ್ಕಿಲ್ಲೇನು ಹುಡುಗಿ ನಂಗ ಪೂರ, ಗುರ್ತ ಸಿಕ್ಕಿಲ್ಲೇನು ಹುಡುಗಿ ನಂಗ ಪೂರ. ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲೇನು ಹುಡುಗಿ ನಂಗ ಪೂರ. ಕುಣಿಯೋಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ ಊರ ಊರ ಊರ.
ಎಳ್ಳಿ ಸೊಂಟ ಮಿಂಚು ಲೈಟ, ಎಳ್ಳಿ ಸೊಂಟ ಮಿಂಚುವ ಲೈಟ, ಕುಡಿದನ ಅಗದನ ಹುಡುಗಿ ಟೈಟ, ಕಟ್ಕೊಂಡ ಬಂದಿ ನನ್ನ ಬಾಲಕ, ಹುಚ್ಚದ್ದ ಕುಂತಿ ಹುಡುಗಿ ಮಂದ್ಯಾಗ, ಕಟ್ಕೊಂಡ ಅಲ್ಲಗ ಹುಚ್ಚದ್ದ ಕುಂತಿ ಹುಡುಗಿ ಮಂದ್ಯಾಗ. ಲಲ ಲಾಲ ಲಲ ಲಾಲ ಲಾಲ ಲಲ ಲಾಲ ಲಲ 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 ಲಲ.
ಲೇ ಬಂಗಾರಿ, ಅಲ್ಲ ಹಳ್ಳದ ದಂಡ್ಯಾಗ ಅಲ್ಲೇ ಅದವ ನನ್ನ ಕುರಿ.
ಹೇಳೋ ನನ್ ಬಂಗಾರ. ಹಾ
ನಿನಗೆ ಹಿಂಡ್ಯಾಗ ಅಲ್ಲೇ ಹಾಲು ಹಿಂಡಿ ಕೊಡ್ತೀನಿ, ಅಲ್ಲೇ ಬಾ ತಗ್ನ ಹೊಲಕ.
ಬಾ ಚಂದ ಹಿಡ ಬಾ.